ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕರೇ, ಕುಮಾರಸ್ವಾಮಿಯವರು ಪ್ರೆಸ್ ಮೀಟ್ ಮಾಡುವಾಗ ರಕ್ತಸ್ರಾವ ಆಗಿರುವಂಥದ್ದು, ಮೂಗಿನಿಂದ ರಕ್ತಸ್ರಾವ ಆಗಿದೆ. ಸೊ ವೈದ್ಯರು ಹೇಳೋ ಪ್ರಕಾರ ಈ ರಕ್ತಸ್ರಾವ ಒಂದಿಷ್ಟು ಮೊನ್ನೆ ಆಪರೇಷನ್ ಸಹ ಇವರಿಗೆ ಆಗಿತ್ತು. ಅದಂತರ MP ಎಲೆಕ್ಷನ್ಗೆ ಹೆಚ್ಚು ಅಂದರೆ ಅಲ್ಲಿ ಪಾರ್ಟಿಸಿಪೇಟ್ ಮಾಡುವಾಗ ಹೆಚ್ಚು ಓಡಾಟ ಮಾಡಿದರು. ನಂತರ ಇಂಗ್ಲೆಂಡ್ಗೆ ಇವರು ಹೋದಾಗ ಒಂದು ಸ್ಟ್ರೋಕ್ ಥರ ಆಗಿತ್ತು. ಇದರಿಂದಾಗಿ ಆ ಮೂಗಿನಲ್ಲಿ ಒಂದು ಡ್ರೈ ಆಗಿರುವಂತಹ ವಾತಾವರಣ ಇದ್ದರೆ ಅಥವಾ ಒಂದು ಪರಿಸರ ಇದ್ದರೆ ಅವರಿಗೆ ಈ ಥರ ರಕ್ತಸ್ರಾವ ಆಗುವಂತಹ ಸಂಭವ ಇದೆ ಅಂತ ವೈದ್ಯರು ಹೇಳಿರುವಂಥದ್ದು. ಆರೋಗ್ಯದಲ್ಲಿ ಏನು ಏರ್ಪೇರ್ ಆಗಿಲ್ಲ, ಚೆನ್ನಾಗಿದ್ದಾರೆ ಕುಮಾರಸ್ವಾಮಿಯವರು. ಡಿಸ್ಚಾರ್ಜ್ ಸಹ ಆಗಿದ್ದಾರೆ, ಅಂದರೆ ಅಡ್ಮಿಟ್ ಸಹ ಆಗಿಲ್ಲ. ಒಂದು ರೀತಿ ಈ ಮೆಡಿಕಲ್ ಚೆಕಪ್ನ ಮಾಡಿಸ್ಕೊಂಡು ನಂತರ ಈಗ ಮನೆಗೆ ವಾಪಸ್ ಆಗಿದ್ದಾರೆ. ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ರೀತಿ ಇಲ್ಲಿ ಭಯಭೀತರಾಗಿದ್ದರು ಪ್ರೆಸ್ ಮೀಟ್ ಮಾಡುವಾಗ. ಇವರು ಏಕ್ದಮ್ ಆಗಿ ರಕ್ತಸ್ರಾವ ಆಗೋದನ್ನು ನೋಡಿ ಎಲ್ಲ ಅನೇಕ ನಾಯಕರು ಸಹ ಒಂದಿಷ್ಟು ಡಿಸ್ಟರ್ಬ್ ಆದರು. ತದನಂತರ ಕುಮಾರಸ್ವಾಮಿ ಅವರನ್ನ ಹಾಸ್ಪಿಟ್ಲಿಗೆ ಕರೆದುಕೊಳ್ಳಾಯಿತು. ನಂತರ ಅಲ್ಲಿ ಒಂದಿಷ್ಟು ಚೆಕಪ್ಗಳನ್ನು ಮಾಡಿ ಇನ್ನು ಮನೆಗೆ ಅವರು ಹೋಗಿದ್ದಾರೆ. ಕುಮಾರಸ್ವಾಮಿ ಅವರು ಒಂದಿಷ್ಟು ಒತ್ತಡವನ್ನು ತೆಗೆದುಕೊಂಡ್ರ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಎದುರಾಗ್ತವೆ. ಯಾಕಂತಂದರೆ MP election, ನಂತರ ಅವರ ಫ್ಯಾಮಿಲಿಯಲ್ಲಿ ಆಗಿರುವಂತಹ ಅನೇಕ ಸಮಸ್ಯೆಗಳು ಏನಿವೆಲ್ಲ ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವರಿಗೆ ಒತ್ತಡವನ್ನು ತಂದೊಡ್ತಾ ಅನ್ನುವಂತಹ ಪ್ರಶ್ನೆಗಳು ಈಗ ಕೇಳಿ ಬರ್ತಾ ಇವೆ. ಸೊ ಕುಮಾರಸ್ವಾಮಿ ಅವರು ಯಥಾ ರೀತಿಯಾಗಿ ಇನ್ಮೇಲೆ ಸ್ವಲ್ಪ ಸ್ಕೆಡ್ಯೂಲನ್ನು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಮಾಡುವಂತಹ ಸಂದರ್ಭ ಇನ್ಮೇಲೆ ಒದಗುತ್ತೆ. ಯಾಕೆಂತಂದರೆ ಬೆಳಗ್ಗಿನ ಎದ್ದು ಸ್ಟ್ರೆಸ್ ತಗೋಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಮಧ್ಯಾಹ್ನ ಮೇಲೆ ಅವರು ಓಡಾಟವನ್ನು ಜಾಸ್ತಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ವೈದ್ಯರು ಹೇಳಿರುವಂಥದ್ದು. ಸೊ ಅದನ್ನು ಬಿಟ್ಟರೆ ಕುಮಾರಸ್ವಾಮಿ ಅವರು ಈಗ ಚೆನ್ನಾಗಿದ್ದಾರೆ. ತಮ್ಮ ದಿನನಿತ್ಯ ಹೇಗೆ ತಮ್ಮ ರೋಟೀನ್ ಇರುತ್ತೋ ಅದೇ ರೀತಿ ನಡೆದುಕೊಳ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಆರೋಗ್ಯದ ಏರುಪೇರು ಅಂದರೆ ಅತಿಯಾದ ಸಮಸ್ಯೆ ಏನಿಲ್ಲ ಕುಮಾರಸ್ವಾಮಿ ಅವರಿಗೆ. ಒಂದು ಚಿಕ್ಕ ಆಪರೇಷನ್ನು ಸಹ ಆಗಿದೆ, ಅಂದರೆ ಹೃದಯದ ಆಪರೇಷನ್ ಆಗಿದೆ. ಸೊ ಹೃದಯ ಸಂಬಂಧಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಆ ಕಾಯಿಲೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಔಷಧಿಗಳನ್ನು ಸಹ ತಗೊಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಹೀಗಾಗಿ ಎಲ್ಲೋ ಒಂದು ಕಡೆ ಔಷಧಿ ಸೈಡ್ ಎಫೆಕ್ಟ್ಸು ಸಹ ಇರುತ್ತೆ. ಹೀಗಾಗಿ ರಕ್ತಸ್ರಾವ ಆಗಿದೆ. ಸೊ ರಕ್ತಸ್ರಾವನ ಎಷ್ಟು ಅವರು ತಡೆ ಹಿಡಿದ್ರು, ಆದರೆ ಅದು ಆಗಲಿಲ್ಲ. ತಮ್ಮ ಒಂದು ಖರ್ಚೀಪಿಂದ ಒರೆಸ್ಕೊಳ್ಳೋಕ್ಕೆ ಟ್ರೈ ಮಾಡಿದರು, ಆದರೆ ಅತಿಯಾದ ರಕ್ತಸ್ರಾವ ಆಗಿರೋದ್ರಿಂದ ಆಸ್ಪತ್ರೆಗೆ ಹೋಗಲೇಬೇಕಾಯಿತು. ಸೊ ಆಸ್ಪತ್ರೆಗೆ ಹೋದ ತಕ್ಷಣವೇ ಅದು ರಕ್ತಸ್ರಾವ ನಿಂತು ಹೋಯಿತು. ಏಕೆಂತಂದರೆ ಕೆಲವೊಂದು ಸರಿ ಹೀಟಿಗೆ ಆಗುತ್ತೆ ರಕ್ತಸ್ರಾವ, ಇನ್ನೊಂದು ಕಡೆ ಮೂಗು ಡ್ರೈ ಆದಾಗ ಈ ಥರ ರಕ್ತಸ್ರಾವ ಆಗುತ್ತೆ. ಹಲವಾರು ಕಾರಣಗಳಿರ್ತವೆ ರಕ್ತಸ್ರಾವ ಆಗಲಿಕ್ಕೆ. ಸೊ ಅದು ಈಗ ಕುಮಾರಸ್ವಾಮಿ ಅವರಿಗೆ ಆಯಿತು ಅಂತ ಹೇಳ್ಬೋದು.
ಹೀಟಿಂದ.